ನಮಸ್ಕಾರ ಏಂಜಲ್ಸ್, ಥೈಲ್ಯಾಂಡ್ ದೇಶದ ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಏನ್ ಗೊತ್ತಾ, ಇಡೀ ಸ್ಟ್ರೀಟ್ ತುಂಬಾ ಇವರೇ ಇದ್ದಾರೆ ಗೈಡ್ಗಳು. ಪಾಪ ನನ್ನ ಅಕ್ಕಪಕ್ಕದಲ್ಲಿರೋರೆಲ್ಲ ಮಸಾಜ್ ಮಾಡಿಸ್ಕೊಂಡ್ ಬಂದಿದ್ರಂತೆ. ಅವ್ರು ಹೇಳ್ತಾ ಇದ್ರು ಮಸಾಜ್ ಮಾಡ್ಸಕ್ ದುಡ್ಡು ಕೊಟ್ಟಿದ್ದೆಲ್ಲ ವೇಸ್ಟ್ ಆಯ್ತು, ಇದ್ರಲ್ಲಂತೂ ಸಿಕ್ಕಾಪಟ್ಟೆ ಚುಚ್ಚುತ್ತಾ ಇದೆ ಎಲ್ಲ ಕಡೆ, ಎತ್ತೆ ತಾಕಿ ಅಂತ. ಎಲ್ಲ ನೀರಲ್ಲಿ ಇಳಿತವ್ರು ನೋಡಿ. ಓ ಪಟಾಯ ದೇಶದಲ್ಲಿ ಈ ವಾಕಿಂಗ್ ಸ್ಟ್ರೀಟು ಬೆಳಿಗ್ಗೆ ಹೊತ್ತು ಮಲ್ಕೊಂಡಿರುತ್ತೆ, ರಾತ್ರಿ ಹೊತ್ತು ಮಲಗೋದೇ ಇಲ್ಲ ಅಂತೀನಿ. ಅಂತ ಸ್ಟ್ರೀಟಿಗೆ ಕರ್ಕೊಂಡು ಹೋಗ್ತೀನಿ. ಕಾಪುನ್ಕಾ, thank you. ಅದಕ್ಕೂ ಮುಂಚೆ ಚಿಕ್ಕದಾಗಿ ಈ ಸಿಟಿಯ ಬೀಚ್ನ ತೋರಿಸ್ತೀನಿ ಬನ್ನಿ. ನಡ್ಕೊಂಡು ಹೋದ್ರೆ ನೋಡಿ, ಅದೇ ನಮ್ಮ ಹೋಟ್ಲು. ಹಿಂಗೆ ಇದು ಮಾಲು. ಇದೇ ರೋಡಲ್ಲಿ ನನಗೆ ಬರೀ ಕಣ್ಣಿಂದ ರೋಡ್ ಎಂಡಲ್ಲಿ ಬೀಚ್ ಕಾಣಿಸ್ತಿದೆ. ಸಂಜೆ ಆಗ್ತಾ ಆಗ್ತಾ ಹಿಂಗೆ ಶುರು ಹಚ್ಕೊಂಡ್ಬಿಡ್ತಾರೆ ರೋಡ್ಗಳಲ್ಲೇ ಅಂಗಡಿಗಳು ಓಪನ್ ಮಾಡ್ಕೊಂಡು. ಸೂರ್ಯ ಮುಳುಗ್ತಿದ್ದಾನೆ, ಅಲ್ಲಿ ನೀರೊಳಗಡೆ ಬಿದ್ದು ಉಳ್ಳಾಡ್ತಾ ಇದ್ದಾರೆ ಎಲ್ಲರೂ. ಪಟಾಯ ಬೀಚಿಗೆ ಬಂದರೆ ನೋಡಿ, ಬೀಚಲ್ಲಿ ತುಂಬ ಆಕ್ಟಿವಿಟೀಸ್ಗಳು ಮಾಡಿಸ್ತಾರೆ. ಅಲ್ಲಿ ಜೆಟ್ಕಿ ಮಾಡ್ತಾ ಇದ್ದಾರೆ ನೋಡಿ, ಸನ್ಸೆಟ್ಟಲ್ಲಿ ಜೆಟ್ಸ್ಕಿ ಮಾಡ್ಬೋದು. ಬನಾನಾ ರೈಡ್ ಹೋಗ್ತೀವಿ ಅಂದರೆ ಬನಾನಾ ರೈಡು, ಪ್ಯಾರಾಸೈಲಿಂಗ್ ಸದ್ಯಕ್ಕೆ ಯಾರೂ ಹೋಗ್ತಿಲ್ಲ. ಪ್ಯಾರಾಸೈಲಿಂಗ್ ಎಲ್ಲ ಸಮುದ್ರದ ಮಧ್ಯದಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಥರ ಮಾಡಿರ್ತಾರೆ, ಅಲ್ಲಿ ಮಾತ್ರ ಅನಿಸುತ್ತೆ. ಮಳೆ ಬಂದು ನಿಂತಿದ್ರು ಧಗೆ ಮಾತ್ರ ಒಂಚೂರು ಕಡಿಮೆ ಆಗಿಲ್ಲ, ಅಷ್ಟೇ ಧಗೆ ಹೊಡಿತಾ ಇದೆ. ಸಮುದ್ರ ಅಲ್ವಾ, ಎಲ್ಲರೂ ನೋಡಿ ಚಾಪೆಗಳು ಹಾಸ್ಕೊಂಡ್ಬಿಟ್ಟಿದ್ದಾರೆ. ಇದೇ ಬೀಚಲ್ಲಿ ಹಿಂಗೆ ನಡ್ಕೊಂಡು ಹೋದರೆ ಆ ವಾಕಿಂಗ್ ಸ್ಟ್ರೀಟ್ಗೆ ಹೋಗ್ತೀವಿ. ಸಾಯಂಕಾಲ ಒಂದು 7 ಗಂಟೆ ಮೇಲೆ ವಾಕಿಂಗ್ ಸ್ಟ್ರೀಟು. ಆ ವಾಕಿಂಗ್ ಸ್ಟ್ರೀಟ್ಗೆ ದೇಶ ವಿದೇಶದಿಂದ ಯುವಕರು ತುಂಬ ಜನ ಬರ್ತಾರೆ. ಸೊ ಅಂಥದ್ದೇನಿದೆ ಅಲ್ಲಿ ಹೋಗಿ ನೋಡೋಣ. ಅಂತೂ ಇಂತೂ ಕತ್ಲೂ ಮಾಡಿದೆ, ವಾಕಿಂಗ್ ಸ್ಟ್ರೀಟಿಗೆ ಲೈಟು ಬಂತು. ಈ ಬೀದಿಗೆ ಸಾಯಂಕಾಲ 7 ಗಂಟೆಯಿಂದ ಬೆಳಗಿನ ಜಾವ 4 ಗಂಟೆವರೆಗೂ ಯಾವುದೇ ರೀತಿ ಗಾಡಿಗಳು ಎಂಟ್ರಿ ಆಗಂಗಿಲ್ಲ. ಬರೀ ಮನುಷ್ಯರನ್ನ ಮಾತ್ರ ಎಂಟ್ರಿ ಬಿಡ್ತಾರೆ, ಅದ್ಬಿಟ್ಟು ಯಾವ ಪ್ರಾಣಿಗಳ್ನೂ ಎಂಟ್ರಿ ಬಿಡಲ್ಲ. ಸೊ ಬನ್ನಿ ಹೋಗೋಣ ವಾಕಿಂಗ್ ಸ್ಟ್ರೀಟ್ಗೆ.
ಈ ದೇಶದಲ್ಲಿ ಇಷ್ಟೆಲ್ಲ ಫ್ರೀಡಮು, ಇಷ್ಟೆಲ್ಲ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತಂದರೆ ಅಷ್ಟೇ ಸ್ಟ್ರಿಕ್ಟ್ ರೂಲ್ಸು, ಪೊಲೀಸರು ಇರ್ತಾರೆ. ಈ ಸ್ಟ್ರೀಟ್ ಒಳಗಡೆ ಒಂದು ಬೈಕು ಒಂದು ಸೈಕಲ್ಗೂ ಎಂಟ್ರಿ ಇಲ್ಲ. ಆದರೆ ಅಲ್ಲಿ ಹೋಗಿದ್ದ ಕಾರ್ ಯಾವ್ದು ಹೇಳ್ರಿ? ಪೊಲೀಸ್ದು. ಯಾಕಂದರೆ ಯಾರು ಮಿಸ್ಬಿಹೇವ್ ಮಾಡಂಗಿಲ್ಲ, ಮಾಡಿದ್ರೆ ಒದ್ದು ಜೈಲೊಳಗೆ ಹಾಕ್ತಾರಷ್ಟೇ. ಈ 7-Eleven ಈ ನೈಟ್ ಸ್ಟ್ರೀಟಲ್ಲಿ ಕೂಡ ಇದೆ, ಬಡ್ಜೆಟ್ ಫ್ರೆಂಡ್ಲಿ. ನೋಡಿ ಪೊಲೀಸ್ ಇನ್ನೊಂದು ಗಾಡಿ ಬಂತು. ಈ ಸ್ಟ್ರೀಟ್ ಬಗ್ಗೆ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಒಂದು ಗೊತ್ತಾಗ್ತಾ ಇಲ್ಲ, ಆ ಥರ ಇದೆ ಇದು ಸ್ಟ್ರೀಟು. ಮೂಕ ವಿಸ್ಮಿತಳಾಗ್ಬಿಟ್ಟಿದ್ದೀನಿ ನಾನಂತೂ, ಇದ್ರ ಬಗ್ಗೆ ಮಾತಾಡಕ್ಕೆ ಪದನೇ ಇಲ್ಲ ನನ್ನ ಹತ್ರ. ಏನ್ ಗೊತ್ತಾ, ಇಡೀ ಸ್ಟ್ರೀಟ್ ತುಂಬಾ ಇವರೇ ಇದ್ದಾರೆ ಗೈಡ್ಗಳು. ಅಷ್ಟು ಜನಗಳನ್ನ ಕರ್ಕೊಂಡು ಒಳ್ಳೆ ಸಾಯಂಕಾಲ ಆದ ತಕ್ಷಣ ನಮ್ಮ ಕಡೆ ಕುರಿನ ಮೇಕೆನ ಮನೆಗೆ ಹೊಡ್ಕೊಂಡು ಹೋಗ್ತಾರಲ್ಲ, ಹಂಗೆ ಹೊಡ್ಕೊಂಡು ಹೋಗ್ತಾರೆ ನೋಡಿ. ಇನ್ನೊಂದು ಬಂತು, ಇನ್ನೊಬ್ರು ಕುರಿ ಹೊಡ್ಕೊಂಡ್ ಬಂದ್ರು. ಪಾಪ ಹುಡ್ಗಿ ಕೂತಿದೆ ಅಲ್ಲಿ, ಗ್ರೀನ್ ಕಲರ್ ಸ್ಕ್ರೀನ್ ಮೇಲೆ ಬಾಲ್ ಎಸಿಬೇಕು. ಯಾರು ಏಮ್ ಮಾಡಿ ಕರೆಕ್ಟಾಗಿ ಎಸಿತಾರೋ ಅವಾಗ ಆ ಹುಡ್ಗಿ ಬಿದ್ದೋಗುತ್ತೆ ನೀರೊಳಗೆ. ಆ ಬಂದ ಬಂದ ಇವನೊಬ್ಬ ಬಂದ. ಇವಾಗ ಇವ್ರು ಎಸಿತಾರೋ ಇಲ್ವಾ ನೋಡೋಣ. ನನ್ ಕೈಲೇನೋ ಇವ್ರು ಎಸಿಯಲ್ಲ ಅನ್ಸುತ್ತೆ. ಅಯ್ಯೋ, ಫಸ್ಟ್ ಮೊನ್ನೆ ಎಸಿ ಬೀಳಿಸ್ಬಿಟ್ರು. ಅಯ್ಯೋ, ಎರಡನೇದು ಹಾಕ್ಬಿಟ್ಟ. ಇವನ್ ಯಾರೋ ಸಖತ್ ಏಮಿಂಗ್ ಮಾಸ್ಟರ್ ಅನ್ಸುತ್ತೆ. ಪಾಪ ಹುಡ್ಗಿ ನೆನ್ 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 ಮೂಗೊಳಗೆ ಬಾಯೊಳಗೆಲ್ಲ ಅದೆಸತಿ ನೀರ್ ಹೋಯ್ತೋ ಏನೋ ಪಾಪಚಿ.
Una juca tequila, sal y sal y sal y sal y perrear. No tienes vergüenza, mami. Baby, quiero ser el río.
ದೇವರು ಎಂತೆಂಥವ್ರಿಗೆ ಏನೇನೆಲ್ಲ ಕೊಡ್ತಾನೆ ನೋಡಿ. ಇಲ್ಲಿ ನೋಡಿದ್ರೆ ಅಷ್ಟು ಜನ ಹೆಣ್ಮಕ್ಳು ಬಂದು ಹಿಂಗಿಂಗೆಲ್ಲ ಪೋಲ್ ಡಾನ್ಸ್ ಅಂತೆ, ಅದಂತೆ ಇದಂತೆ ಅಂತ ಕುಣಿತಾರೆ. ಆ ರೋಡಿಂದ ಇಲ್ಲಿವರೆಗೂ ಬರ್ತಾ ನಂಗೆ ತುಂಬ ಬೇಜಾರಾಯಿತು ಆ ಹೆಣ್ಮಕ್ಳುಗಳನ್ನೆಲ್ಲ ನೋಡಿ. ಏನಿದು ಹಿಂಗಿದೆ ಪ್ರಪಂಚ. ಮತ್ತು ಅವ್ರನ್ನ ನೋಡಿ ಕೆಲವೊಂದು ಗಂಡು ಮಕ್ಕಳು ರಿಯಾಕ್ಟ್ ಮಾಡ್ತಿದ್ದಿದ್ದು, ಬಿಹೇವ್ ಮಾಡ್ತಿದ್ದಿದ್ದು ನೋಡಿ ಸ್ವಲ್ಪ ಬೇಜಾರಾಯಿತು ನನಗೆ. ಏನಿದು ಆಟದ ವಸ್ತು ಅಂದ್ಕೊಂಬಿಟ್ಟಿದ್ದಾರೆ, ಪಾಪ ಅವ್ರಿಗೆ ಏನೇನು ಕಷ್ಟ ಇರುತ್ತೋ, ಯಾಕೆ ಈ ಥರ ಬಂದರು ಅಂತ. ಅದೇ ಬೇಜಾರಲ್ಲಿ ರೋಡ್ ಎಂಡಿಗೆ ಬರ್ತಾ ಇಲ್ಲಿ ಇವರು ಹಾಡು ಹೇಳೋದು ನೋಡಿ, ಇವ್ರಿಗೆ ಕಾಲಿಲ್ಲ, ತುಂಬ ಅಂದರೆ ತುಂಬ ಖುಷಿ ಆ್ಯಂಡ್ ತುಂಬ ಹೆಮ್ಮೆ ಆಯಿತು ಅವ್ರ ಬಗ್ಗೆ. ಯಾಕಂದರೆ ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅಂತ ಅನಿಸ್ತು. ಇವರು ಯಾವುದ್ಯಾವುದೋ ಹಾದಿಲಿ ಹೋಗ್ಬೋದಿತ್ತು, ಬಟ್ ಅವ್ರ ಕಂಠ ಅಷ್ಟು ಚೆನ್ನಾಗಿರೋದ್ರಿಂದ ಅದನ್ನು ಯೂಸ್ ಮಾಡಿಕೊಂಡು ಹಾಡು ಹೇಳ್ತಾ ಇದ್ದಾರೆ, ಅದರಿಂದ ಸಂಪಾದನೆ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಅನಿಸ್ತು.
Good morning angels. ಇವಾಗ ಬ್ರೇಕ್ಫಾಸ್ಟ್ ಟೈಮು. ಬ್ರೇಕ್ಫಾಸ್ಟ್ಗೆ ಅಂತ ಕೂಪನ್ ಕೊಟ್ಟಿದ್ದಾರೆ. ಬ್ರೇಕ್ಫಾಸ್ಟ್ ಅಷ್ಟೇ ಇನ್ಕ್ಲೂಡ್ ಆಗಿರೋದು, ಲಂಚ್ ಮತ್ತು ಡಿನ್ನರ್ನ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಮಾಡಿಲ್ಲ.
ಏಂಜಲ್ಸ್ ಒಳ್ಳೆ ಇಂಡಿಯನ್ ಬ್ರೇಕ್ಫಾಸ್ಟ್ ಇಟ್ಟಿದ್ದಾರೆ. ಯೂಶಲಿ ಹೇಳ್ಬೇಕಂದ್ರೆ ಬೇರೆ ಕಡೆ ಎಲ್ಲ ಇಡ್ಲಿ, ದೋಸೆ, ಚಟ್ನಿ ನೀಡ್ತಾರೆ. ಇಡ್ಲಿ ಇಲ್ಲ, ಪೂರಿ ಇದೆ. ಪೂರಿಗೆ ಚನ್ನ ಮಸಾಲ ಮತ್ತು ಏನೋ ಒಂಥರ ಮಸಾಲೆಗಳನ್ನೆಲ್ಲ ಹಾಕಿ ಅನ್ನನ ಫ್ರೈ ಮಾಡಿಟ್ಟವ್ರೆ ಬೇಯಿಸಿ. ಇದಕ್ಕೂ ಅದೇ ಚನ್ನ ಮಸಾಲ ಇಷ್ಟೇ ಇರೋದು ಇಂಡಿಯನ್ ಆಪ್ಷನು. ಹೊಟ್ಟೆ ತುಂಬ ತಿನ್ಬಿಡೋದು, ಯಾಕಂದರೆ
ತಿನ್ನೋ ಟೈಮಲ್ಲಿ ತಿನ್ನಬೇಕು. ಯಾವಾಗ ನಾವು ನಾಳೆ ಬದುಕಿರ್ತೀವೋ ಇಲ್ವೋ, ಸಾಯ್ಬೇಕಾದ್ರೆ ತೃಪ್ತಿಯಾಗಿ ಸಾಯ್ಬೇಕಂತ ನಮ್ಮಮ್ಮ ಹೇಳಿದ್ದಾರೆ. ತಿನ್ನೋ ಟೈಮಲ್ಲಿ ತಿಂತಾ ಇರ್ಬೇಕಂತ.
ನಾನು ತೊಗೊಂಡಿರೋ ಟೂರಿಸ್ಟ್ 360 ಅವ್ರ ಹತ್ರ ಇರೋ ಪ್ಯಾಕೇಜಲ್ಲಿ ಇವತ್ತು ಎರಡನೇ ದಿನ. ಎರಡನೇ ದಿನದಲ್ಲಿ ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ಕೊಂಡು ನೀವು ಕರೆಕ್ಟಾಗಿ 8:30 ಹಂಗೆ ಕೋರಲ್ ಐಲ್ಯಾಂಡಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸೊ 8:30 ಅಷ್ಟರಲ್ಲಿ ಟಿಫನ್ ಮುಗಿಸಿ ರೆಡಿಯಾಗಿ ರಿಸೆಪ್ಷನ್ ಏರಿಯಾ ಹತ್ರ ಬರಬೇಕು. ಸೊ ಇವತ್ತೆಲ್ಲ full water activity, water sports. So ನಿಮ್ಮನ್ನು ಆ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ನಾನು ಸಪ್ರೇಟ್ ಐಲ್ಯಾಂಡಿಗೆ.
ಸೊ ಬ್ರೇಕ್ಫಾಸ್ಟ್ ಮಾಡಿದ್ ನೋಡಿದ್ರಿ. ಬ್ರೇಕ್ಫಾಸ್ಟ್ ಆದಮೇಲೆ ಫ್ರೆಶ್ ಆಗಿ ರೆಡಿಯಾಗಿ ಕೋರಲ್ ಐಲ್ಯಾಂಡ್ ಕಡೆ ಹೊರಟಿದ್ದೀನಿ. ಸೊ ಅವರು ರೆಡಿಯಾಗಿ ಬಂದಿದ್ದಾರೆ ನನ್ನನ್ನು ಮತ್ತು ನನ್ನ ಜೊತೆ. ಇವತ್ತೆಲ್ಲ ಸ್ವಲ್ಪ ಗ್ರೂಪ್ ಟ್ರಿಪ್ ಇರುತ್ತೆ, ಬೇರೆಯವರೆಲ್ಲ ಇರ್ತಾರೆ. ಸೊ ನಮ್ಮ ಇಲ್ಯುಮಿನಸ್ ಗಾಡೀಲಿ ಆಲ್ಮೋಸ್ಟ್ ಎಲ್ಲ ಇಂಡಿಯನ್ಸೇ ಇರೋದು. ಟ್ರಾವೆಲ್ ವ್ಲಾಗರ್ ಆದರೆ ಇದೊಂದು ಬೆನಿಫಿಟ್ಟು. ಸೊ ಫಸ್ಟ್ ಪ್ರಿಫರೆನ್ಸು ಫ್ರಂಟ್ ಸೀಟೇ ಕೊಟ್ಬಿಡ್ತಾರೆ. ಕೋರಲ್ ಐಲ್ಯಾಂಡಲ್ಲಿ ಲೈಕ್ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗೋದು ಪ್ಲಸ್ ಲಂಚ್ ಇದೆಲ್ಲ ಇನ್ಕ್ಲೂಷನ್ಸ್ ಇರುತ್ತೆ ನಮ್ಮ ಟೋಟಲ್ ಪ್ಯಾಕೇಜಲ್ಲಿ. ನಾವೇನಾದರೂ ಎಕ್ಸ್ಟ್ರಾ ಆ್ಯಕ್ಟಿವಿಟಿನ ಮಾಡ್ತೀವಿ ಅಂದರೆ ನಾವು ಎಕ್ಸ್ಟ್ರಾ ಪೇ ಮಾಡಬೇಕು. ಸೊ ನಾನು ಅದನ್ನು ಅಲ್ಲೇ ಹೋಗಿ ಡಿಸೈಡ್ ಮಾಡ್ತೀನಿ. ಯಾವುದಾದ್ರೂ ಮಾಡ್ಬೇಕನ್ಸಿದ್ರೆ ಪಕ್ಕಾ ಮಾಡ್ತೀನಿ. ನಮ್ಮ ಹೋಟೆಲಿಂದ ಒಂದು ಮುಗ್ಗುರ್ಸ್ 3 ಹೆಜ್ಜೆ ಹಾಕಿದ್ರೆ ಬೀಚ್ ಸಿಕ್ಬಿಡುತ್ತೆ. ವಾಕಿಂಗ್ ಸ್ಟ್ರೀಟ್ ನೋಡ್ರಿ, ಈ ವಿಡಿಯೋ ಆಲ್ರೆಡಿ ನೋಡಿದ್ದೀರಾ. ರಾತ್ರಿ ಹೊತ್ತು ಹೆಂಗ್ ಪಳ ಪಳ ಅಂತಿರುತ್ತೆ ಈ ರೋಡ್ ಅಂತ. ಬೆಳಿಗ್ಗೆ ಹೊತ್ತಷ್ಟೇ ಗಾಡಿಗಳನ್ನ ಓಡಾಡಕ್ ಬಿಡ್ತಾರೆ, ಸಾಯಂಕಾಲ ಆದ ತಕ್ಷಣ ಗಾಡಿಗಳಿಲ್ಲಿ ಓಡಾಡೋದು ಬಂದು. ಸೊ ಇಳಿಬೇಕು, ಸ್ಪೀಡ್ ಬೋಟ್ ಅಂತೆ. ಓಕೆ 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 ಓಕೆ. ದಾರ ಕಟ್ಟಿ ನಂಬರ್ ಏನೋ ಬರ್ದಿದ್ದಾರೆ, ಎಲ್ರಿಗೂ ಬರೀತಾ ಇದ್ದಾರೆ. ಕೋರಲ್ ಐಲ್ಯಾಂಡಿಗೆ ಬರ್ತಿದ್ದೀರಾ ಅಂದ್ರೆ ಆದಷ್ಟು ಒಂದು ತಲೆಗೆ ಟೋಪಿ ಹಾಕೊಂಬನ್ನಿ, ಗಾಗಲ್ಸ್ ಹಾಕೊಂಬನ್ನಿ, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಶೂಗಳು ಹಾಕೊಂಬರ್ಬೇಡಿ. ನೀವೇ ಚಪ್ಪಲಿಗಳನ್ನ ಒಂದ್ ಪೇರ್ ಎಕ್ಸ್ಟ್ರಾ ಲೈಟ್ ವೆಯ್ಟ್ ಚಪ್ಪಲಿನ ಕ್ಯಾರಿ ಮಾಡಬೇಡಿ. ಇಲ್ಲ ಅಂದ್ರೆ ನೋಡಿ ಇಲ್ಲೆಲ್ಲ ಬಂದು ತಗೊಳ್ತೀನ ಅಂದ್ರೆ ತುಂಬಾ ಜಾಸ್ತಿ ದುಡ್ಡು ಕೊಡ್ಬೇಕಾಗುತ್ತೆ. ಒಂದಕ್ಕೆರಡರಷ್ಟು ದುಡ್ಡು ಕೊಡೋದ್ರ ಬದಲು ಮನೆಯಿಂದ ತಂದ್ರೇನೆ ಉತ್ತಮ ಅನ್ಸುತ್ತೆ. ಇಲ್ಲೆಲ್ಲ ಕಾಯಿಸ್ತಿದಾರಲ್ಲ, ಇದು ಡಿಪೆಂಡ್ ಆಗೋದು ಕೂಡ ನಾವ್ ಯಾವ್ಯಾವ ಟೂರ್ ಆಪರೇಟರ್ಗಳ ಜೊತೆ ಬುಕ್ ಮಾಡಿರ್ತೀವಿ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಕೆಲವೊಬ್ರು ಲೋಕಲ್ ಟೂರ್ ಆಪರೇಟರ್ಗಳು ಜನ ಜಾಸ್ತಿ ಆಗ್ಲಿ ಜನ ಜಾಸ್ತಿ ಆಗ್ಲಿ ಅಂತ ಕಾಯಿಸ್ಕೊಂಡು ಕೂತ್ಕೊಳ್ತಾರೆ. ಕೆಲವೊಬ್ರು ಟೂರ್ ಆಪರೇಟರ್ಗಳು, ಇವಾಗ ನನ್ನ ಟೂರ್ ಆಪರೇಟರ್ ಅಲ್ಲಿ ನೇಮ್ ಬರ್ಸಿದ್ರು, ಎಲ್ಲರೂ ಬರೀತಾ ಇದ್ದಾರೆ. ಎಲ್ಲರೂ ಬರೆದ ತಕ್ಷಣ ಇವಾಗ ಹೋಗೋದೇ ನಂದು ಕೆಲಸ.
Hello angel, Swadika, backpack with Mahalakshmi, popcorn, ಕಾಪನ್ಕಾ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
33, get to the boat. ನಮ್ಮ ಬೋಟಣ್ಣ ಹೆಂಗ್ ಜಚ್ಚುತ್ತವ್ರೆ ಹಾಕೊಂಡು. ಹಿಂದೆಗಡೆ ನೋಡಿ ನಮ್ಮ ಜನಗಳು ಹೆಂಗ್ ಗಟ್ಟಿಯಾಗಿ ಬೋಟ್ನ ಬಿಡ್ದಂಗೆ ಹಿಡ್ಕೊಂಡ್ಬಿಟ್ಟವ್ರೆ, ತಮ್ಮ ಜೀವನದ ಬಾಳ ಸಂಗಾತಿನ ಹಿಡ್ಕೊಂಡಂಗೆ. ಏನಿಲ್ಲೆಲ್ಲ ಮಧ್ಯದಲ್ಲಿ ಒಂದು ಸ್ಟಾಪ್ ತರ ನೋಡ್ತಾ ಇದ್ದೀರಾ, ವಾಟರ್ ನೀರಿನ ಒಳಗಡೆ ಆಕ್ಟಿವಿಟಿಗಳು, ಈ ಪ್ಯಾರಾಸೈಲಿಂಗು, ಸೀವಾಕು ಅದೆಲ್ಲ ಅಲ್ಲೇ ಮಾಡ್ಸೋದು. ನಮ್ಮನ್ನ ಇವಾಗ ಫಸ್ಟ್ ಅಲ್ಲಿ ಕರ್ಕೊಂಡೋಗಿ ಆಮೇಲೆ ಅಷ್ಟು ದೂರದಲ್ಲಿ ಬ್ಲರ್ರ ಕಾಣಿಸ್ತಿದೆ ಚಿಕ್ಕದಾಗಿ, ಆ ಕೋರಲ್ ಐಲ್ಯಾಂಡಿಗೆ ಕರ್ಕೊಂಡು ಹೋಗ್ತಾರೆ. ಇಳಿಸ್ಬಿಟ್ರು. ಇವಾಗ ಯಾರ್ಯಾರು ಯಾವ್ಯಾವ ಆಟಗಳನ್ನ ಆಡಬೇಕು ನಿಮ್ಮ ಇಷ್ಟ ಬಂದಂಗೆ ಆಡ್ರಿ ಅಂದರು. ಒಂದಷ್ಟು ಜನ ಸಖತ್ತಾಗಿ ಪ್ಯಾರಾಸೈಲಿಂಗ್ ಮಾಡ್ತಾವ್ರೆ, ಅದನ್ನ ತೋರಿಸ್ತೀನಿ ಬನ್ನಿ. ಅಯ್ಯೋ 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 ಅಯ್ಯೋ, ಹೆಂಗೆ ಪಟ್ಗಿಟ್ಟಂತ ಕಾಲು ಮಂಡಿ ಗಿಂಡಿ ಮುರ್ಕೊಂಡ್ರೆ ಹೆಂಗಪ್ಪ ಕತೆ. ನೋಡಿ ನೋಡಿ ಹೆಂಗೆ ಇಳಿತಾರೆ. ಎಷ್ಟು ಜನ ಬಂದರು ನೋಡಿ ಅವ್ರನ್ನ ಸೇಫಾಗಿ ಇಟ್ಕೊಳ್ಳೋದಕ್ಕೆ. 4 ಆಕ್ಟಿವಿಟಿ ಬರುತ್ತೆ. ಒಂದು ಪ್ಯಾರಾಸೈಲಿಂಗು, ಇನ್ನೊಂದು ನೀರೊಳಗಡೆ ಸಿ ವಾಕ್ ಮಾಡ್ಕೊಂಡು ಹೋಗೋದು, ಆಕ್ಸಿಜನ್ ಹೆಲ್ಮೆಟ್ ಹಾಕಿರ್ತಾರೆ. ಮೂರನೇದು ಆ ಕೋರಲ್ ಐಲ್ಯಾಂಡಿಗೆ ಕರ್ಕೊಂಡೋಗಿ ಜೆಟ್ಸ್ಕಿ ಮಾಡ್ಬೋದು, ಆಮೇಲೆ ಬನಾನಾ ರೈಡ್ ಮಾಡ್ಬೋದು. ಇಷ್ಟು ಆಕ್ಟಿವಿಟಿಗಳು ಸೇರಿ 2,500 ತಾಯಿ ಬಾಟ್ ಅಂತೆ. ಅಂದರೆ ನಮ್ದೊಂದು 5,000 5,500 ಆಗುತ್ತೆ. ಇವ್ರು ಹೇಳಿದ್ರು credit card, debit card, PhonePe, Google Pay, UPI ಎಲ್ಲ ತಗೋತೀವಿ, ಕ್ಯಾಶು ತಗೊಳ್ತೀವಿ ಅಂತ. ಗೊತ್ತಿಲ್ಲ ಫೋನ್ಪೇ ಗೂಗಲ್ ಪೇ ಎಲ್ಲ ಹೆಂಗೆ ಇಲ್ಲಿ ವರ್ಕ್ ಆಗುತ್ತೆ ಅಂತ. ಇಲ್ಲೆಲ್ಲ ವಾಶ್ರೂಮ್ ಫೆಸಿಲಿಟಿನೂ ಇದೆ, ವಾಶ್ರೂಮ್ಗೆ ಹೋಗೋರು ವಾಶ್ರೂಮ್ಗೆ ಹೋಗ್ಬೋದು. ಬಟ್ಟೆ ಗಿಟ್ಟೆ ಸಪ್ರೇಟಾಗಿ ತಂದಿದ್ರೆ ಇಲ್ಲಿ ಬಟ್ಟೆಗಳು ಚೇಂಜ್ ಮಾಡ್ಕೊಬೋದು. ಇಲ್ಲಿ ತಿನ್ನೋದಕ್ಕೂ ಕುಡಿಯೋದಕ್ಕೂ ಲೈಟಾಗಿ ಏನಾದರೂ ಸಿಗುತ್ತೆ, ಎಣ್ಣೆನೂ ಸಿಗುತ್ತೆ, ಲೈಟಾಗಲ್ಲ ಹಾಟಾಗೂ ಏನಾದರೂ ಸಿಗುತ್ತೆ, ಕುಡ್ಕೋಬೋದು. ನಮ್ಮ ಮುಂದಿನ ನಿಲ್ದಾಣ ಕೋರಲ್ ದ್ವೀಪದ ಕಡೆಗೆ. ಅಲ್ಲಿದೆ ನಾವು ಹೋಗಬೇಕಾದ ದ್ವೀಪ. ಪಾಪ ನನ್ನ ಅಕ್ಕಪಕ್ಕದಲ್ಲಿರೋರೆಲ್ಲ ಮಸಾಜ್ ಮಾಡ್ಸ್ಕೊಂಡ್ ಬಂದಿದ್ರಂತೆ. ಅವ್ರು ಹೇಳ್ತಾ ಇದ್ರು ಮಸಾಜ್ ಮಾಡ್ಸಕ್ ದುಡ್ಡು ಕೊಟ್ಟಿದ್ದೆಲ್ಲ ವೇಸ್ಟ್ ಆಯ್ತು, ಇದ್ರಲ್ಲಂತೂ ಸಿಕ್ಕಾಪಟ್ಟೆ ಚುಚ್ಚುತ್ತಾ ಇದೆ ಎಲ್ಲ ಕಡೆ, ಎತ್ತೆ ತಾಕಿ ಅಂತ. ಬಂತು ನೋಡ್ರಿ ಐಲ್ಯಾಂಡ್. ಅಯ್ಯೋ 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 ಅಯ್ಯೋ, ಅಲ್ಲಿ ನೋಡ್ರಿ ಅಲ್ಲೊಂದು ರೋಡ್ ಇದೆ. ಇಲ್ಲೂ ಒಂದಷ್ಟು ಹೋಟೆಲ್ಗಳು ವಾಸ ಇರೋದಕ್ಕೆ ಅಂತ ವ್ಯವಸ್ಥೆಗಳಿದೆ. ಇಲ್ಲಿ ಕ್ರೂಸ್ಗಳಿದೆ ನೋಡ್ರಿ, ಜನಸಾಗರ. ಹಾ ಹಾ, ಇಲ್ಲಿ ಬಂದ ತಕ್ಷಣ ನೀರಿನ ಕಲರೇ ಚೇಂಜ್ ಆಗೋಯ್ತು.
ನೀರೊಳಗೆ ನೆತ್ಕಿತ್ತಾಕ್ತಾರ, ಇಲ್ಲೇ ನಿಲ್ಸ್ಬಿಟ್ರು ಬೋಟ್ನ. ಎಲ್ಲ ನೀರಲ್ಲಿ ಇಳಿತವ್ರು ನೋಡಿ. ಓ ನೀರ್ ನೋಡ್ರಿ, ಕ್ಲಿಯರ್ ಇದೆ. ಸುಸ್ವಾಗತ ಏಂಜಲ್ಸ್ ಕೋರಲ್ ದ್ವೀಪಕ್ಕೆ. ಇದ್ರ ಹೆಸರು ಬಂದ್ಬಿಟ್ಟು ಕೋಲಾರ್ನ್ ಅಂತ ಹೇಳಿ, KOHLARN ಅಂತ. ಆದ್ರೆ ಎಲ್ಲರೂ ಇದನ್ನ ಕೋರಲ್ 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 ಅಂತ ಕರ್ದ್ ಕರ್ದ್ ಕೋರಲ್ ಮಾಡ್ಬಿಟ್ಟವ್ರೆ. ಇಲ್ಲಿ ನೋಡ್ರಿ, ಇಲ್ಲೊಂದು ಬಾರ್ ಇದೆ, ಇನ್ಫಿನಿಟಿ ಪೂಲ್ ಇದೆ. ದಯವಿಟ್ಟು ಇಲ್ಲೆಲ್ಲ ಏನು ಶಾಪಿಂಗ್ ಮಾಡಕ್ ಹೋಗ್ಬೇಡಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಯಾಕಂದ್ರೆ ಟೂರಿಸ್ಟ್ ಜಾಗ ಅಲ್ವಾ, ತುಂಬಾ ರೇಟ್ಗಳನ್ನ ಅಂದ್ರೆ ಮೇನ್ ಸಿಟಿ ಒಳಗಿಂತ ಜಾಸ್ತಿ ಮಾಡ್ಬಿಟ್ಟಿರ್ತಾರೆ. ಅಲ್ಲಿಂದ ತಂದು ಇಲ್ಲಿ ಮಾರ್ತಾರಲ್ಲ. ಲಾಸ್ಟ್ ವಿಡಿಯೋಗಳಲ್ಲಿ ನೋಡಿರ್ತೀರ, ಎಳ್ನೀರು 50 ಬಟ್ಟಿತ್ತು, ಇಲ್ಲಿ ಬಂದ ತಕ್ಷಣ 60 ಬಟ್ ಆಗೋಗ್ಬಿಟ್ಟೈತೆ ಎಳ್ನೀರು. ಮತ್ತೆ ಎಲ್ಲಾನು ಸಿಗುತ್ತೆ ಇಲ್ಲೂನು, ಕುಡಿಯೋಕ್ಕೆ, ತಿನ್ನಕ್ಕೆ, ಸೇದಕ್ಕೆ, ಹಾಕೊಳ್ಳೋಕೆ. ಬೀಚಲ್ಲಿ ಆಡಿದ್ಮೇಲೆ ಇಲ್ಲಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗ್ಬೋದು. 50 ಬಟ್ಟಂತೆ ಸ್ನಾನ ಮಾಡ್ಕೊಂಡು ರೆಡಿ ಆಗೋದಕ್ಕೆ. ಅವ್ರೇನು ಮಾಡಲ್ಲ, ನಾವೇ ಮಾಡ್ಕೋಬೇಕು. ಬನ್ನಿ, ಬೀಚಲ್ಲೆಲ್ಲ ಹೆಂಗೆ ಹೆಂಗೆ ಡಾನ್ಸ್ ಆಡ್ತಾ ಇದ್ದಾರೆ ಎಲ್ಲರೂ ನೋಡೋಣ. ಯಾಕೆ ಹಿಂಗೆ ಲೈನಲ್ಲಿ ನಿಲ್ಸೋರು, ಒಳ್ಳೆ ಫ್ಯಾಮಿಲಿ ಫೋಟೋ ತಗೊಳಂಗೆ. ಸಿಕ್ಕಾಪಟ್ಟೆ ಬಿಸಿಲು. ಮತ್ತೆ ಇಲ್ಲೆಲ್ಲ ಮರಳು ನೋಡ್ರಿ, ಬಿಳಿ ಮರಳು. ಎಷ್ಟು ಬಿಳಿ ಅಂದ್ರೆ ಅಕ್ಕ ಏನೋ ಕಟ್ತೈತೆ ಮರಳಲ್ಲಿ. ಇಲ್ಲೆಲ್ಲ ಇದು ಈ ಯೆಲ್ಲೋ ಕಲರ್ ಲೈನ್ ತರ ಕಾಣಿಸ್ತಿರ್ಬೋದು ನೋಡಿ. ಈ ಕಡೆನೂ ಮಾಡೋರು, ಆ ಕಡೆನೂ ಮಾಡೋರು. ಇಲ್ಲಿ ಬರೀ ನೀರಲ್ಲಿ ಆಟ ಆಡೋದಕ್ಕಷ್ಟೇ, ಈಜಾಡೋದು ಅದು ಇದು ಮಾಡೋದಕ್ಕೆ. ಅದು ಬಿಟ್ಟು ಆ ಕಡೆ ಹೋಗ್ತೀರಾ ಅಂದ್ರೆ ಆಕ್ಟಿವಿಟಿಗಳು. ನೀರ್ ನೋಡ್ರಿ ಏನ್ ಕ್ಲಿಯರ್ ಇದೆ. ತಣ್ಣಗಾಯ್ತಪ್ಪ. ಈ ಗೆರೆ ದಾಟ್ ಅವರು ಹೋಗಂಗಿಲ್ಲ, ಗೆರೆ ದಾಟ್ ಇವರು ಬರಲ್ಲ.
ಈ ಬಾರ್ಡ್ರನ್ನ ದಾಟಿ ನೀನು ಬರ್ಕೂಡ್ದು, ನಾನು ಬರಲ್ಲ. ಮಾತು ಮಾತಾಗಿರ್ಬೇಕು. ಹಾ.
ಆಕ್ಟಿವಿಟಿ ಮಾಡೋ ಅಂತ ಜಾಗಕ್ಕೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಲೈಫ್ ಜಾಕೆಟ್ಗಳು ಹಾಕೊಂಡು ಕ್ಯೂಗಳಲ್ಲಿ ಯಾಕಪ್ಪ ಇಲ್ಲಿ ನಿಂತಿದ್ದಾರೆ, ಪ್ರಸಾದ ಕೊಡ್ತಾವ್ರ ಅನ್ಕೋಬೇಡಿ. ಕ್ಯೂಗಳಲ್ಲಿ ನಿಂತಿರೋದು ಇದು ಜೆಟ್ಸ್ಕಿಲ್ ಹೋಗೋದಿಕ್ಕೆ, ಇದು ಬನಾನಾ ರೈಡಲ್ಲಿ ಹೋಗೋದಿಕ್ಕೆ. ಇದನ್ನ ಮಾಡ್ತಿಲ್ಲ ನಾನು, ಯಾಕಂದ್ರೆ ಇದು ತುಂಬ ಕಡೆ ಮಾಡಿದ್ದೀನಿ. ಮತ್ತು ದುಡ್ಡು ಯಾಕೋ ಸ್ವಲ್ಪ ಜಾಸ್ತಿ ಅನಿಸ್ತು ನನಗೆ. ನೀವು ಯಾರಾದರೂ ಬರೋರು ಇಂಟ್ರೆಸ್ಟ್ ಇದ್ದರೆ ಮಾಡ್ಬೋದು. ನೀರು ಕ್ಲಿಯರ್ ಇದೆ, ತುಂಬ ಕ್ಲಿಯರ್ ಇದೆ ನೀರು.
ಕುಳಿತಿರ್ತಕ್ಕಂಥ ಗಣ್ಯರೇ.
ಏನಂದರೆ ಎರಡು ಥರ ಆಪ್ಷನ್ನು, ಬೀಳಿಸ್ಬೇಕು ನೀರಲ್ಲಿ ಅಂದರೆ ಕೇಳ್ತಾರೆ, ಅಮ್ಮ ಬೀಳ್ಸಕ್ಕೆ ಓಕೆ ಆದರೆ ಎತ್ತು ಬೀಳಿಸ್ತಾರೆ, ಬೀಳ್ಸೋದು ಬೇಡ ಅಂದರೆ ಶಿಸ್ತಾಗಿ ಕರ್ಕೊಂಬಂದು ನಿಲ್ಲಿಸ್ತಾರೆ.
How much tender coconut? 70. Make it 50. No, 50. That uncle was telling not same. 50. ಏನ್ರಿ 70 ಬಾಟ್ ಮಾಡೋರೆ, 50 ರೂಪಾಯಿ ಮಾಡ್ಕೊಳ್ಳಿ ಅಂದರೆ ಮಾಡ್ಕೊತಿಲ್ಲ. ಫ್ರೂಟ್ಗಳಿದೆ, ನನ್ನ ಬಡ್ಜೆಟಿಗೆ ತಕ್ಕನಾಗಿದೆ. ನನ್ನ ಹತ್ರ ಇರೋದೇ 50 ರೂಪಾಯಿ, ತೊಗೊಂಬಿಡ್ತೀನಿ. Give me this 50. ಯಪ್ಪ ಎಂಥ ಕಾಸ್ಟ್ಲಿ ಇಲ್ಲಿ, ಸಿಕ್ಕಾಪಟ್ಟೆ. ಎಳ್ನೀರು 60 ರೂಪಾಯಿ. ನಮ್ಮೂರ ಕಡೆ ಹಬ್ಬ ಹಬ್ಬ ಅಂದರೂ 40 ರೂಪಾಯಿವರೆಗೂ ಹೋಗ್ಬೋದು. ಇಲ್ಲಿ 150 100 ಕೊಟ್ಟು ಕುಡಿಬೇಕಾ? ನನ್ನ ಹತ್ರ ಇದ್ದಿದ್ದು 50 ರೂಪಾಯಿಗೆ ಹಣ್ಣುಗಳು ಸಿಕ್ತು. ಹಣ್ಣುಗಳು ತಿನ್ನೋಣ ಅನ್ಸಿ ಹಣ್ಣುಗಳು ತಿಂದಾನೆ. ಕಾಪನ್ಕಾ ನಮ್ಮವ್ರು ಎಲ್ಲೋದ್ರು? ನಮ್ಮವ್ರು ಯಾರೂ ಕಾಣಿಸ್ತಿಲ್ಲ. ನನ್ನ ಜೊತೆ ಬಂದವರು ಎಲ್ಲ ನೀರಲ್ಲಾಡಿ ಬೇರೆ ಬೇರೆ ಬಟ್ಟೆಗಳು ಹಾಕೊಂಬಿಟ್ಟವ್ರೆ, ಗುರುತೇ ಸಿಗ್ತಾ ಇಲ್ಲ. ತಿನ್ನೋಣ ಬನ್ನಿ. 50 ರೂಪಾಯಿ, ಹತ್ತತ್ರ 150 ರೂಪಾಯಿ ಬೆಲೆ ಬಾಳೋ ಹಣ್ಣುಗಳನ್ನ. ಎಳ್ನೀರಂತೂ 1 ರೂಪಾಯಿ ಕಡಿಮೆ ಮಾಡಿಲ್ಲ. ಮುಳುಗೋಗ್ತೀನಿ ನಾನು. ಇಲ್ಲಿವರೆಗೂ ನೀರು ಬಂತ? ಊಟಕ್ಕೆ ಬಾಲಿವುಡ್ ಸ್ಪೈಸಸ್ ಅನ್ನೋ ಒಂದು ರೆಸ್ಟೋರೆಂಟಿಗೆ ಕರ್ಕೊಂಡು ಬಂದಿದ್ದಾರೆ. It's okay, ಕರ್ಕೊಂಡು ಬಂದಿದ್ದಾರೆ. ಏನೇನು ಊಟದ ಆಪ್ಷನ್ಸ್ ಇದೆ ನೋಡ್ತಾ ಇದ್ದೀರಾ. ವೆಜ್ಜಲ್ಲಿ ದಾಲ್ ಕರಿ ಇದೆ, ಒಂದೇ ಚಿಕನ್ ಆಪ್ಷನ್ ಇರೋದು ಚಿಕನ್ ಲಹೋರಿ ಅಂತ, ಆ್ಯಂಡ್ ಒಂದು ಫಿಶ್ ಕರಿ ಇದೆ. ಪ್ರೀತಿಯ ಏಂಜಲ್ಸ್, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಥೈಲ್ಯಾಂಡ್ ದೇಶದ ಇನ್ನೊಂದು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಕಾಪುನ್ಕಾ.